Friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ಅದು ಬ್ಯಾಂಗಲ್ಸ್ ಐಟಮ್ಸು ಮತ್ತು ಕೀ ಬಂಚು ಆ ಥರದ ಐಟಮ್ಗಳು ಹಾಕಿದೆ, ಸ್ಟಿಕ್ಕರ್ ಪ್ಯಾಕೆಟ್ಸು, ಬಾಚಣಿಗೆ ಆ ಥರದ್ದು. ನಾನು ಆಮೇಲೆ ಇನ್ನರ್ ವೇರು ತಂದಿದ್ದೀನಿ ಅಂತ ಹೇಳಿದ್ರೆ ಸುಮ್ಮನೆ ಅದು ವಿಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಅದ್ರಲ್ಲಿ ಹಾಕಿಲ್ಲ. ಇದು ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದ್ಬಿಟ್ಟು ಲೇಡೀಸ್ದು ಇನ್ನರ್ ವೇರು ಪ್ಯಾಂಟೀಸು. ಇದು ಬಂದ್ಬಿಟ್ಟು 100 ಸೈಜ್ ಇದೆ ನೋಡಿ. ಇದು ಬಂದ್ಬಿಟ್ಟು 100 ಸೈಜು ಮತ್ತು ಅನ್ನ 2, 4, 6, 8, 10 ಪೀಸ್ ಬರುತ್ತೆ. ಒಂದು ಪ್ಯಾಕಲ್ಲೇ 10 ಪೀಸ್ ಬರುತ್ತೆ ನೋಡಿ. ಈ ಥರ ಇದೆ ಪ್ಯಾಕಿಂಗ್ ಎಲ್ಲ ಈ ಥರ ಇರುತ್ತೆ. ಇದು ಕಂಪ್ನಿ ಬಂದ್ಬಿಟ್ಟು ವರ್ಷ ಅಂದ್ಬಿಟ್ಟೇನೋ ಇದೆ ನೋಡಿ. ಇದು 10 ಪೀಸ್ ಬರುತ್ತೆ. ಇದು ಸೈಜ್ ಬಂತು, ಇದು ಸೈಜ್ ಬಂದ್ಬಿಟ್ಟು 100 ನೋಡಿ, 100 ಸೈಜ್ ಇದು. ಅದು ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಕೊಡ್ತಾರೆ. ಇದು 100, ಇನ್ನು ಕಮ್ಮಿದು ದೊಡ್ಡ ಎಲ್ಲ ಇದೆ. ನಾನು 80, 8, 90 ಮತ್ತು 100 ತಂದಿದ್ದೀನಿ ನೋಡಿ. ಈ ಥರ ಬರುತ್ತೆ ಇದು. ಇದು ಬಂದ್ಬಿಟ್ಟು ನಮಗೆ ನಾವು ಇದನ್ನ ಒಂದು 60 ರೂಪಾಯಿಗೆ ಮಾರಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಕ್ವಾಲಿಟಿ ಚೆನ್ನಾಗಿದೆ ಬಟ್ಟೆ ಎಲ್ಲ, ಹಂಗಾಗಿ ಇದನ್ನ ನಾವು ಒಂದು ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ ಇದಾದರೆ 70 ರೂಪಾಯಿ 80 ರೂಪಾಯಿ ಆ ರೇಂಜಿಗೆ ಮಾರಬೇಕಾಗುತ್ತೆ. ಇದ್ರಲ್ಲಿ ಆಲ್ರೆಡಿ ಹಾಕಿರ್ತಾರೆ ರೇಟು, ಆದರೆ ನೀವು ಒಂದು 5 ರೂಪಾಯಿ ಹೆಚ್ಚು ಕಮ್ಮಿ ಮಾರಬೇಕಾಗುತ್ತೆ ನೋಡಿ. ಇಲ್ಲಿ ಹಾಕಿದ್ದಾರೆ. ಆ ಸೈಜ್ಗೆ 61 ರೂಪಾಯಿ ಮಾರಬೇಕು. ಇದು 90 100 ಅಂದರೆ 61 ರೂಪಾಯಿ ಬರುತ್ತೆ. ನೀವು 55 ರೂಪಾಯಿ 50 ರೂಪಾಯಿ ಒಳಗೆ ಮಾರಬೇಕಾಗುತ್ತೆ ಇದು. ಆ ಥರ ಅದ್ರೊಳಗೆ ನಮಗೆ ರೇಟ್ ಕಮ್ಮಿ ಬೀಳುತ್ತೆ ರಿಟೇಲರ್ಗೆ. ನೋಡಿ ಇದೊಂದು. ಮತ್ತೆ ಇದು ಬಂದ್ಬಿಟ್ಟು 90 ಸೈಜು ನೋಡಿ, ಇಲ್ಲಿ ಹಾಕಿದೆ, ಮೇಲೆ ಸೈಜ್ ಹಾಕಿರುತ್ತೆ. ಇದ್ರಲ್ಲಿ ಕಲರ್ಸ್ಗಳಿರುತ್ತೆ. ಇದು ಇಲ್ಲೂ ಹಾಕಿದ್ದಾನೆ ನೋಡಿ, 90, 10 ಪೀಸ್ ಬರುತ್ತೆ. ಇದು ಕಂಪ್ನಿ ಹೆಸರು. ಇದು 2 ಬಾಕ್ಸ್ ತಂದಿದ್ದೀನಿ ನಾನು. ನಮ್ಮ ಕಸ್ಟಮರ್ಸ್ ಕೇಳ್ತಾ ಇದ್ರು, ರೆಗ್ಯುಲರ್ ಆಗಿ ನಾನೇ ತಂದ್ಕೊಡ್ತಿದ್ದೆ, ಪಾಪ ಈ ನಡುವೆ ತಂದ್ಕೊಟ್ಟಿಲ್ಲ ಅಂತ ಕೇಳ್ತಾನೆ ಇದ್ರು. ಹಂಗಾಗಿ ಇದು. ಮತ್ತೆ ಇನ್ನೊಂದು ಬಂದ್ಬಿಟ್ಟು ಇದೊಂದು ನೋಡಿ, ಇದೊಂದು ಹೆಸರು ಏನೇ ಇದು, ಕ್ಲಿಕ್ಸ್ ಅಂತ ಇದೊಂದು ಕಂಪ್ನಿದು.
ಕ್ಲಿಕ್ಸ್
ಇದು ಚೆನ್ನಾಗಿದೆ, ಅದಕ್ಕಿಂತ ಕ್ವಾಲಿಟಿ ಇದು ಚೆನ್ನಾಗಿರೋದು. ಇದನ್ನ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ತರ ಇದೆ, ಪ್ರಿಂಟೆಡ್ ಇದೆ, ಆದ್ರೆ ಸ್ವಲ್ಪ ಇದಕ್ಕಿಂತ ಲೋ ಕ್ವಾಲಿಟಿ ಅದು. ಇದು ಸ್ವಲ್ಪ ಕ್ವಾಲಿಟಿ ಜಾಸ್ತಿ ಚೆನ್ನಾಗಿರೋದು. ಅದಕ್ಕೆ ಇದಕ್ಕೆ ಒಂದು 10 ರೂಪಾಯಿ ಡಿಫ್ರೆನ್ಸ್ ಜಾಸ್ತಿ ಇರುತ್ತೆ. ಅದು 10 ರೂಪಾಯಿ ಕಮ್ಮಿ ಬರುತ್ತೆ, ಇದು 10 ರೂಪಾಯಿ ಜಾಸ್ತಿ ಬರುತ್ತೆ ರೇಟು. ಆದ್ರೆ ಇದು ಅದಕ್ಕಿಂತ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ ನೋಡಿ. ನೀವು ನೋಡ್ತಾ ಇರ್ಬೋದು. ಈ ಬೆಲ್ಟು ಎಲ್ಲ, ಬೆಲ್ಟು ನೋಡಿ ಸಕ್ಕದ ಮಂದಕ್ಕಿದೆ, ಆಮೇಲೆ ದಪ್ಪ 4 ಸ್ಟಿಚ್ ಹಾಕಿದ್ದಾರೆ. ಆಮೇಲೆ ಇದು ಬಟ್ಟೆನೂ ಅಷ್ಟೇ ಪ್ಲೇನ್ ಇದೆ, ಆಮೇಲೆ ತಿಕ್ಕಾಗಿ ಚೆನ್ನಾಗಿದೆ ಕ್ವಾಲಿಟಿ, ಕಲರ್ ಹೋಗಲ್ಲ, ಏನೂ ಆಗಲ್ಲ, ಆ ಥರ ಕ್ವಾಲಿಟಿ. ನಾನು ಆಲ್ರೆಡಿ ತಂದ್ಕೊಟ್ಟಿದ್ದೆ, ಅದಕ್ಕೋಸ್ಕರ ನಾನು ಅಲ್ಲೇನೆ ತಗೊಬಂದೆ. ಇದು ಬ್ರಾಸು ಚೆನ್ನಾಗಿರುತ್ತೆ, ಆದ್ರೆ ನಾನು ಬ್ರಾ ತಂದಿಲ್ಲ. ನೆಕ್ಸ್ಟ್ ಟೈಮ್ ತಂದಾಗ
ಮಾರ್ಕ್ ಕೂಡ ಹಾಕಿದ್ದಾರೆ.
ನೋಡಿ. ಎಲ್ಲ ಸೈಜು ಏನೇನು ಎಲ್ಲ ಮಾಮೂಲಿ ಎಲ್ಲದ್ರಲ್ಲೂ ಹಾಕ್ತಾರೆ, ಅದೇ ಥರನ ಇದು ಸೈಜ್ ಎಲ್ಲ ಹಾಕಿದ್ದಾರೆ. ಒಂದು ಬಟ್ಟೆ ಮಾತ್ರ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನಾವು 70 ರುಪೀಸ್, 70 75 ರುಪೀಸ್ಗೆ, ಅದ್ರ ಮೇಲೆ ರೇಟ್ ಬಂದ್ಬಿಟ್ಟು 75 ಬರುತ್ತೆ. ನಾವು 70 ರುಪೀಸ್ಗಾದರೂ ಮಾರಬೇಕು. ಹಾಗಾಗಿ ಇದಕ್ಕೇನು ಬಾಕ್ಸ್ ಬಂದಿಲ್ಲ, ಇದು ಬಾಕ್ಸ್ ಮೇಲೆ ಇರುತ್ತೆ ರೇಟು.
ರೇಟು ನೋಡಿ, 73 ರೂಪಾಯಿ ಬೀಳುತ್ತೆ ನಮ್ಗೆ ಇದು. 10 ಪೀಸ್ಗೆ ನಾವು 73 ರೂಪಾಯಿ, ನಾನು 75 ರೂಪಾಯಿ ಹಾಕಿದ್ದೀನಿ. 70 ರುಪೀಸ್ಗೆ ಸೇಲ್ ಮಾಡ್ತೀನಿ. ಹಾಗಾಗಿ ಇದು ಅಷ್ಟೇ 100 ಮತ್ತು 60. ಆಲ್ರೆಡಿ ನಮ್ಮ ಕಸ್ಟಮರ್ ಒಬ್ಬರು 100 ಬೇಕು ಅಂತ ತಗೊಂಡು 6 ಪೀಸ್ ತಗೊಂಡ್ಬಿಟ್ಟಿದ್ದಾರೆ. 4 ಪೀಸು, ಸಾರಿ, 4 ಪೀಸ್ ತಗೊಂಡ್ಬಿಟ್ಟಿದ್ದಾರೆ. ಆದ್ರೆ ಅವರು ತಗೊಂಡಿರೋದು 90ಲಿ, ಅಂದರೆ 90 ಸೈಜಲ್ಲಿ ತಗೊಂಡ್ಬಿಟ್ಟಿದ್ದಾರೆ. ನೋಡಿ, 90 ಸೈಜಲ್ಲಿ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಇವಾಗ ಅವ್ರು ತಗೊಂಡ್ಬಂದು ನಾಳೆ ಎಕ್ಸ್ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಪ್ಲೇನ್ ಇದು.
ಪ್ಲೇನ್ ಇದು. ನಾನು ಹೇಳಿದ್ನೆಲ್ಲ ಕ್ವಾಲಿಟಿ ಇದೆ, 75 ರೂಪಾಯಿಗೆ ಮಾರ್ತೀವಲ್ಲ ಆ ಕ್ವಾಲಿಟಿ ಇದು. ಈ ಸೈಜಲ್ಲೂ 5 ರೂಪಾಯಿ ನಮ್ಗೆ ಹೆಚ್ಚು ಕಮ್ಮಿ ಬೀಳುತ್ತೆ. ನಾವು ತಗೊಳ್ಳೋರ್ಗೆ 5 ರೂಪಾಯಿ ಆ ಕಡೆ ಈ ಕಡೆ ಆಗುತ್ತೆ. ನಾವು ಬೇಕಾದ್ರೆ ಇವಾಗ ಒಂದೇ ರೇಟ್ ಇಟ್ಬಿಟ್ಟು ಎಲ್ಲಾನು 75 ರೂಪಾಯಿ ಹೇಳಿ ಒಂದು 10 ರೂಪಾಯಿ ಬಿಟ್ಟು ಮಾರ್ಬೋದು, ಏನು ತೊಂದರೆ ಏನಿಲ್ಲ. ಇದು ಕ್ವಾಲಿಟಿ ಚೆನ್ನಾಗಿದೆ. ಇದು ನಮಗೂ ಬೇಕು, ನಮ್ಮ ಮನೆಗೂ ಬೇಕಾಗತ್ತಲ್ಲ ಅಂದ್ಬಿಟ್ಟು ಕ್ವಾಲಿಟಿ ಚೆನ್ನಾಗಿರೋದು ತಾನೆ ಅದು ಚೆನ್ನಾಗಿದೆ. ಸ್ವಲ್ಪ ಇದಕ್ಕಿಂತ ಕಮ್ಮಿದು 10 ರೂಪಾಯಿ ಡಿಫ್ರೆನ್ಸ್ ಇದೆ. ಈ ಥರದ್ದು ಬೇಕಾದ್ರೆ ನೀವು ಮನೆ TAILORING ಜೊತೆಗೆ ಇವಾಗ ಆಚೆ ಹೋಗಿ ಕೇಳೋರು ಕೆಲವು ಮುಜುಗರ ಪಟ್ಕೋತಾರೆ, ಸಿಟಿಗೆ ಹೋದಾಗ್ಲೇ ತರಬೇಕು ಅನ್ನೋರ್ಗೆ ನೀವು ಮನೇಲೆ ಈ ಥರ ತಂದಿಟ್ರೆ ತಗೋತಾರೆ. ಕೆಲವರು ನಮ್ಮ ಕಸ್ಟಮರ್ ಅಯ್ಯೋ ಅಲ್ಲಿ ಹೋಗಿ ಕೇಳೋಕ್ಕಾಗಲ್ಲ, ನೀವೇ ತಂದು ಕೊಟ್ಬಿಡಿ ಅಂತಾರೆ. ಅದಕ್ಕೋಸ್ಕರ ನೀವೇನು ಮಾಡೋರು ಏನು ಜಾಸ್ತಿ ಏನು ಹಾಕ್ಬೇಡಿ. ಈ ಥರ 2 ಸೈಜ್ ನಿಮ್ಗೆ ಯಾವ ಥರ ಹೋಗುತ್ತೆ, ಇಲ್ಲ ಬೇರೆ ತಗೊಳ್ಳಲ್ಲ ಅಂದ್ರೂ ಅದು ನಮ್ಗಾದ್ರೂ ಯೂಸ್ ಆಗ್ಬೇಕು, ಆ ಥರ ಸೈಜಲ್ಲಿ ತಂದಿಕ್ಕಿ. ಆಮೇಲೆ ಬೇರೆಯವರು ನಮ್ಗೆ ಈ ಸೈಜಲ್ಲಿ ಬೇಕು ಅಂದ್ರೆ ಹಾಗೆ ತಗೊಬನ್ನಿ. ಹಂಗಾಗಿ ಯಾವಾಗ ವೇಸ್ಟ್ ಆಗೋದಿಲ್ಲ, ಯೂಸ್ ಆಗುತ್ತೆ. ಈ ತರ ನೀವು TAILORING ಜೊತೆಗೆ ಈ ತರ ಸಣ್ಣ ಪುಟ್ಟ ಐಟಮ್ಸ್ನ ಹಾಕೊಂಡು ಮಾಡಿದ್ರೇನೆ ನಮ್ ಬಿಸ್ನೆಸ್. ನಾವಿಲ್ಲ TAILORING ಅಲ್ಲೇ ಚೆನ್ನಾಗ್ ಆಗುತ್ತೆ ಅಂದ್ರೆ ಅದನ್ನು ಮಾಡ್ಬೋದು. ಒಂದೇನಂದ್ರೆ TAILORING ಅಲ್ಲಿ ಇವಾಗ ಸುಮಾರು ಅಂಗಡಿಗಳಿರುತ್ತೆ. ಸುಮಾರು ಅಂಗಡಿಗಳಿದ್ದಾಗ ನಮ್ಗೆ TAILORING ಅಲ್ಲಿ ಬಿಸ್ನೆಸ್ ಸರಿಯಾಗಿ ಆಗಲ್ಲ ಅಂದಾಗ ಬಂದಷ್ಟು ಅದ್ರಲ್ಲಿ ಮಾಡ್ಕೋಬೇಕು. ಎಕ್ಸ್ಟ್ರಾ ಈ ತರ ಸೈಡ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೇಕು. ಹಂಗಾಗಿ ಜೊತೆಗೆ ಮಾಡ್ಕೊಂಡ್ರೆ ಇದ್ರಲ್ಲಿ ಏನೋ ಒಂದು ಬಂಡವಾಳನ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳೋದು, ಸಾವಿರಾರು ರೂಪಾಯಿ ಏನು ಹಾಕೋದಿಲ್ಲ. ನಾನು ಇದೆಲ್ಲ ಒಂದು 2,500 3,000 ರೂಪಾಯಿ ತಂದಿದ್ದೀನಿ. ನಿನ್ನೆ ಆ ಐಟಮ್ ಎಲ್ಲ ಸೇರಿ ಒಂದು ಎಲ್ಲ ಒಂದು 5 7-8 ಸಾವಿರ ಆಗಿರುತ್ತೆ ಎಲ್ಲ ಸೇರಿಸಿ. ನಾನು ಬ್ಯಾಂಗಲ್ಸ್ ಐಟಮ್ದು ಎಲ್ಲ ಹಾಕಿದ್ದೀನಿ ನೋಡಿ, ಆ ವಿಡಿಯೋನ ಬಿಟ್ಟಿದ್ದೀನಿ. ಹಂಗಾಗಿ ಇದನ್ನು
ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಅಲ್ಲಿ ಹೋಗಿ ನೋಡಿ.
ಆಮೇಲೆ ಈ ತರ ಇದೊಂದು ಇದು ಬಂದ್ಬಿಟ್ಟು ಶಾರ್ಟ್ಸ್. ಇದು ಒಬ್ರು ಕೇಳ್ತಾ ಇದ್ರು, ಅದಕ್ಕೋಸ್ಕರನೇ ತಗೊಬಂದು. ಇದು ಅಷ್ಟೇ ನೋಡಿ, 10 ಪೀಸ್ ಇದೆ, ಕಲರ್ ಕಲರ್ ಇದೆ. ಮೇಲೆ ಕಲರ್ ಕಾಣೋ ತರನೇ ಬಾಕ್ಸ್ ಪ್ಯಾಕ್ ಮಾಡಿದ್ದಾರೆ ನೋಡಿ. ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ತಗೋಬೋದು. ಅವರು ಆಕ್ಚುಲಿ ಒಂದು ಬಾಕ್ಸ್ ಫುಲ್ಲು ತಗೋತಾರೆ.
ರೇಟ್ ಕೂಡ ಅಲ್ಲೇ ಇದೆ ನೋಡಿ,
ನೋಡಿ, ರೇಟು ಅಲ್ಲೇ ಹಾಕ್ಬಿಟ್ಟಿರ್ತಾರೆ. ನಾವು ನೋಡ್ಕೊಂಡು ಅಲ್ಲೇ 123 ರೂಪಾಯಿನೇ ಇದೆ,
29.
29 ಅದು ಈ ಕಡೆಯಿಂದ ನೋಡ್ತೀವಿಲ್ಲ, 129 ರೂಪಾಯಿ, 130 ರೂಪಾಯಿ ಅಂದ್ರೂ ನಾವು ಇದನ್ನ 100 ರೂಪಾಯಿಗಾದ್ರೂ ಮಾರ್ಲೇಬೋದು. ಚೆನ್ನಾಗಿದೆ ಬಟ್ಟೆ ಕ್ವಾಲಿಟಿ is good, ಚೆನ್ನಾಗಿದೆ ನೋಡಿ. ಬೇಕಾದ್ರೆ ತೋರಿಸ್ತೀನಿ, ಕ್ವಾಲಿಟಿ ಚೆನ್ನಾಗಿದೆ, ಕಲರ್ ಹೋಗಲ್ಲ, ಏನು ಇದಾಗಲ್ಲ ನೋಡಿ.
ಚೆನ್ನಾಗಿದೆ ಬಟ್ಟೆ. ನೀವು ಇದನ್ನ ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ ಸಾಫ್ಟ್ನೆಸ್ಸು ಹೇಗಿದೆ ಬಟ್ಟೆ ಅಂತ. ಆಮೇಲೆ ಇದು ಅಷ್ಟೇ ಬೆಲ್ಟು ನೋಡಿ ಎಷ್ಟು ಚೆನ್ನಾಗಿದೆ. ಹಂಗಾಗಿ ಇದು ಕಲರ್ ಏನು ಹೋಗಲ್ಲ. ಹಂಗಾಗಿ ಈ ಥರದ್ದು ನೋಡಿ ಇಲ್ಲೂ ಅಷ್ಟೇ ಒಂಥರ ಇದು ಕೊಟ್ಟು ಚೆನ್ನಾಗಿದೆ. ಇಲ್ಲೆಲ್ಲ ಟೈಟಾಗಿ ಬೇಗ ಹರಿದೋಗುತ್ತೆ ನೋಡಿ. ಈ ಥರ ಪೀಸ್ ಕೊಟ್ಟಿದ್ರೆ ನಮ್ಗೆ ಅರಿಯಲ್ಲ. ಅದೊಂದು ಚೆನ್ನಾಗಿದೆ ನೋಡಿ. ಆ ಥರ ಈ ಥರ ಎಲ್ಲ ಚೆನ್ನಾಗಿರೋದ್ರಿಂದ ನಮ್ಗಿದು ಒಂದೊಂದು ಬಾಕ್ಸ್ನೇ ತೊಗೊಂಡ್ಬಿಡ್ತಾರೆ ಒಬ್ರು. ಈ ಥರದ್ದು ಬೇಕು ಅಂತ ಹೇಳಿರೋದಕ್ಕೆ ತಗೊಬಂದಿದ್ದೀನಿ. ಅವ್ರು ಒಂದು ಬಾಕ್ಸ್ ಫುಲ್ಲು ಅಂದರೆ ಮಕ್ಕಳಿಗೆ ಒಟ್ಟಿಗೆ ಒಂದೇ ಸಲ ತೆಗೆದು ಇಟ್ಕೊಂಡ್ಬಿಡ್ತಾರೆ ಒಂದು ವರ್ಷಕ್ಕಾಗೋ ಥರ. ಹಂಗಾಗಿ ಇದು ಒಂದು ಬಾಕ್ಸ್ ತೊಗೊಬಂದಿದ್ದೀನಿ. ಇದು ನಮಗೆ ಹೇಳ್ದಂಗೆ 129 ರೂಪಾಯಿ ಬೀಳುತ್ತೆ. ಅಂದರೆ ನಮ್ಗೆ ಕಮ್ಮಿ ಬೀಳುತ್ತೆ, ನಾವು 29ಕ್ಕೆ ಮಾರಬೇಕು. 100 ರೂಪಾಯಿಗಾದರೂ ಆರಾಮಾಗಿ ಸೇಲ್ ಮಾಡ್ಬೋದು. ಮತ್ತು ಜೆಂಟ್ಸ್ದು ಒಬ್ಬರು ಕೇಳಿದರು, ಅದಕ್ಕೋಸ್ಕರ ಅದನ್ನು ಸ್ವಲ್ಪ ತಗೊಬಂದಿದ್ದೀನಿ. ಅದು 2 ಸೈಜಲ್ಲಿ ತಂದಿದ್ದೀನಿ ಅಷ್ಟೇ, ಅದು ಜಾಸ್ತಿ ತಂದಿಲ್ಲ. ಅಟ್ಲೀಸ್ಟು ನಮ್ಮ ಮಕ್ಕಳಿಗಾದರೂ ಆಗಲಿ. ನಮ್ಮ ಮಗನ ಸೈಜ್ ಬಂದು 80, ಅದೊಂದು ಬೇರೆ ಒಬ್ಬರು 100 ಕೇಳಿದರು. ಇದು ಬಂದ್ಬಿಟ್ಟು ರೂಪಾ ಅಂತ. ರೂಪಾ ಆಲ್ರೆಡಿ ನೀವು ಕೇಳಿರ್ತೀರ, ಇದು ಬ್ರ್ಯಾಂಡು ಚೆನ್ನಾಗಿದೆ, ಇದು ಕ್ವಾಲಿಟಿ ಚೆನ್ನಾಗಿದೆ. ಇದನ್ನು ನೋಡಿ, ಇದರಲ್ಲೂ ಒಂದೊಂದು ಬಾಕ್ಸಲ್ಲಿ 2-2 ಪೀಸ್ ಬರುತ್ತೆ, 10 ಪೀಸ್ ಬರುತ್ತೆ. ಇದು ಬಂದ್ಬಿಟ್ಟು ಸೈಜ್ ಬಂದ್ಬಿಟ್ಟು ಇದು ಎಲ್ಲಾಯ್ತು ಸೈಜು 80 ಸೆಂಟಿಮೀಟರ್. ಅಂದರೆ ನಮ್ಮ ಹುಡುಗನ್ಗಾಗುತ್ತೆ ಅಂದ್ಬಿಟ್ಟು ಈ ಸೈಜಲ್ಲಿ ತಂದಿದ್ದೀನಿ. 80 ಮತ್ತು 100 ಸೈಜ್ ಅಂದರೆ XXL. ಇದು ಸ್ವಲ್ಪ ದೊಡ್ಡ ಸೈಜ್ದು. ಆಲ್ರೆಡಿ ಓಪನ್ ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ. ಇದು ಅಷ್ಟೇ, ನೀವು ಆಲ್ರೆಡಿ ನೋಡ್ಬೋದು. ಆ್ಯಕ್ಚುಲಿ ಇದು ನಮ್ಮ ಮನೆಗಳಲ್ಲಾದರೂ ಯೂಸ್ ಆಗುತ್ತೆ. ಕೆಲವ್ರು ಯಾರಾದರೂ ಇವಾಗ ನಮ್ಮ ರೆಗ್ಯುಲರ್ ಕಸ್ಟಮರ್ ಇದೆ, ಚೆನ್ನಾಗಿದೆ ನೋಡಿ.
ಸಾಫ್ಟ್ ಇದೆ.
ಈ ಬೆಲ್ಟು ಚೆನ್ನಾಗಿದೆ ನೋಡಿ. ಬೇಗ ಬಟ್ಟೆ ಇದೆಲ್ಲ ಚೆನ್ನಾಗಿದ್ರು ಬೆಲ್ಟ್ ಬೇಗ ಕಿತ್ತೋಗ್ಬಿಡುತ್ತೆ.
ಡಬಲ್ ಡಬಲ್ ಸ್ಟಿಚಸ್ ಎಲ್ಲ ಕಡೆನೂ.
4 ಸ್ಟಿಚಸ್ ಬಂದಿದೆ ನೋಡಿ ಈ ಕಡೆ ಎಲ್ಲ. ಆಮೇಲೆ ಇದು ನೋಡಿ ಒಂದು ಸ್ವಲ್ಪ ಇದಾಗಿಲ್ಲ. ಆಮೇಲೆ ತಿಕ್ ಇದು ಬೆಲ್ಟು ಎಲಾಸ್ಟಿಕ್ಕು ಗಟ್ಟಿ ಇದೆ, ಬೇಗ ಕಿತ್ತೋಗೋದೇ ಎಲಾಸ್ಟಿಕ್ಕು.
ಎಲಾಸ್ಟಿಕ್ ಕೂಡ ಥಿಕ್ನೆಸ್ ಇದೆ.
ನೀವು ಯಾವ್ದಾದ್ರು ನಿಕ್ಕರ್ಗಳಲ್ಲಿ ನೋಡ್ಬೋದು, ಎಲಾಸ್ಟಿಕ್ ಬೇಗ ಹೋಗ್ಬಿಡುತ್ತೆ. ಚಡ್ಡಿ ಎಲ್ಲ ಚೆನ್ನಾಗಿರುತ್ತೆ, ಎಲಾಸ್ಟಿಕ್ಕೇ ಹೋಗ್ಬಿಟ್ಟಿರುತ್ತೆ. ಆದರೆ ಇದು ಎಲಾಸ್ಟಿಕ್ಕು ಚೆನ್ನಾಗಿದೆ ನೋಡಿ, ಬೇಗ ಹಾಳಾಗಲ್ಲ. ನೀವು ಇದೇ ಹಾಳಾಗೋದ್ರೂ ಎಲಾಸ್ಟಿಕ್ ಚೆನ್ನಾಗಿರುತ್ತೆ, ಆ ಥರ ಇದೆ ಇದು. ಕಂಪ್ನಿನೂ ನೀವು ಆಲ್ರೆಡಿ ಕೇಳಿರ್ತೀರ, ಚೆನ್ನಾಗಿದೆ ಕ್ವಾಲಿಟಿ. ಬೇಕು ಅಂದರೆ ನೀವು ಈ ಥರ ಸಿಟಿಗೆ ಹೋಗಿ ಒಂದೊಂದು ಬಾಕ್ಸ್ ತಂದು ಇಟ್ಕೊಂಡ್ರೆ ನಿಮಗೂ ಯೂಸ್ ಆಗುತ್ತೆ. ಇವಾಗ ನಿಮ್ಮ ಕಡೆ ಯಾರಾದರೂ ಅಕ್ಕಪಕ್ಕದವರು ಫ್ರೆಂಡ್ಸು ಯಾರಾದರೂ ಇದ್ದೆ ತಗೋತೀನಿ ಅಂದರೆ ಬೇಕಂದರೆ ಅವ್ರಿಗೂ ಬೇಕಾದ್ರೆ ಅದರಲ್ಲಿ ಒಂದು 2-2 ಪೀಸ್ ಕೊಟ್ಬಿಟ್ಟು ಯೂಸ್ ಮಾಡ್ಕೋಬೋದು. ಆ ಥರ ಮಾಡ್ಕೊಳ್ಳಿ. ಅಂದರೆ ಅಲ್ಲ, ಇವಾಗ ಬೇರೆ ಕಡೆ ತಗೊಳ್ಳೋದಕ್ಕಿಂತ ಇದು ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಆಮೇಲೆ ಬಾಳ್ಕೆನೂ ಬರುತ್ತೆ. ಇವಾಗ ಫುಟ್ಪಾತ್ ಮೇಲೆ ಕಮ್ಮಿಗೆಲ್ಲ ಸಿಗುತ್ತೆ ಅಂತ ತಗೊಬತ್ತೀವಿ, ಅದು ಬಾಳ್ಕೆನೇ ಬರಲ್ಲ, ಬೇಗ ಹೊರದೋಗೋದು, ಬೆಲ್ಟ್ ಲೂಸ್ ಆಗೋದು, ಆ ಥರ ಎಲ್ಲ ಆಗುತ್ತೆ. ಅದ್ರ ಬದಲು ಈ ಥರ ಕ್ವಾಲಿಟಿ ತಂದರೆ ಚೆನ್ನಾಗೂ ಇರುತ್ತೆ. ಆಮೇಲೆ ಅವ್ರಿಗೆ ಇನ್ನೂ ಅಯ್ಯೋ ಇನ್ನೇನು ಮತ್ತೆ ಅಲ್ಲೆಲ್ಲ ಹೋಗಿ ತಗೊಬರೋದು, ಇಲ್ಲೇ ಇಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇಸ್ಕೊಳ್ಳೋರು ಇರ್ತಾರೆ ಅಲ್ವಾ. ಹಂಗಾಗಿ ನೀವು ಈ ಥರ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೋದು TAILORING ಜೊತೆಗೆ. ಮತ್ತೆ ಇನ್ನೊಂದು ಬಂದ್ಬಿಟ್ಟು ಇದು ಹೆಣ್ಮಕ್ಳದ್ದು ಪ್ಯಾಂಟೀಸೆ. ಇದು ಒಂಥರ ಅಂದ್ರೆ ಮಾಮೂಲಿ ಒಳಗಡೆ ಹಾಕೊಳ್ಳೋದ ಮೇಲೂ ಹಾಕೊಂಡು ಓಡಾಡ್ಬೋದು ಆ ಥರ. ನೋಡಿ, ಈ ಥರ ಬರುತ್ತೆ. ಕೆಳಗಡೆ ಎಲಾಸ್ಟಿಕ್ ಬರುತ್ತೆ ನೋಡಿ, ಇಲ್ಲಿ ಎಲಾಸ್ಟಿಕ್ ಬರುತ್ತೆ. ಇಲ್ಲಿ ನೀವು ನೋಡಿರ್ಬೋದು, ಒಂಥರ ಇದು ಫ್ಯಾನ್ಸಿಯಾಗಿ ಹಾಕೋ ಥರ ಆ ಥರದ್ದು. ಇಲ್ಲಿ ಫೋಟೋದಲ್ಲೂ ಇದೆ ನೋಡಿ, ಈ ಥರ ಅರ್ಧಂಬರ್ಧಂ ಇದೆ ಇದರಲ್ಲಿ ಫೋಟೋ ನೋಡಿ, ಇದರಲ್ಲೂ ಇದೆ. ಈ ಥರ ಬರುತ್ತೆ. ಇದನ್ನ ಈ ಥರ ಒಂದು ಟೀ ಹಾಕೋಬೋದು, ಆ ಥರ ಪ್ಯಾಂಟೀಸ್ ಇದು.
ಟೀ ಶರ್ಟ್ಸ್ಗೆ ಚೆನ್ನಾಗಿರುತ್ತೆ.
ಟೀ ಶರ್ಟ್ ಮೇಲೆನೆ ಹಾಕೋಬೋದು. ಇಲ್ಲೆಲ್ಲ ಎಲಾಸ್ಟಿಕ್ ಎಲ್ಲ ಕೊಟ್ಟಿರೋದ್ರಿಂದ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ಇದೊಂದು ತಗೊಬಂದಿದ್ದೀನಿ. ಇದು ಅಷ್ಟೇನೆ. ಇದೊಂದು 2 ಬಾಕ್ಸ್ ತಂದಿದ್ದೀನಿ ನೋಡಿ. ಇದು ಅಷ್ಟೇ 95 100 ಅಂತ 2 ಬಾಕ್ಸ್ ಇದೆ, 2 ಬಾಕ್ಸ್ ತಂದಿದ್ದೀನಿ. ಇದು ಆಯ್ತಲ್ಲ. ಇದು ಬಂದ್ಬಿಟ್ಟು ಮಕ್ಕಳದು, ಆಲ್ರೆಡಿ ಇದು ಅಂಗಡಿಲೇ ಇದ್ದಿದ್ದೇನೆ, ಚಿಕ್ಕ ಚಿಕ್ಕ ಮಕ್ಕಳದು. ಇದು ಬಂದ್ಬಿಟ್ಟು ಚಿಕ್ಕ ಚಿಕ್ಕ ಮಕ್ಕಳದು ನೋಡಿ. ಇದೆಲ್ಲ ಜೊತೆ 50 ರೂಪಾಯಿ, 100 ರೂಪಾಯಿ 3 4 ಆ ಥರ ಸೇಲ್ ಮಾಡುವಂಥದ್ದು, ಕಮ್ಮಿ ರೇಟಿಂದು. ಇದು ಯಾರಾದರೂ ಕೇಳ್ತಾರೆ ಅಂದ್ಬಿಟ್ಟು ಇದು ಸ್ವಲ್ಪ ತಂದಿಕ್ಕಿದ್ದೀನಿ. ಇದ್ರ ಜೊತೆ ಬೇರೆ ಖಾಲಿ ಆಗಿದೆ, ಇದು ಸ್ವಲ್ಪ ಉಳ್ಕೊಂಡಿದೆ. ಇಷ್ಟು. ಆಮೇಲೆ ಇದೊಂದು ಬನಿಯನ್ ತೊಗೊಬಂದಿದ್ದೀನಿ, 100 ಸೈಜ್ದು, ವೈಟ್ ಬನಿಯನು ನೋಡಿ. ಇದು ರೂಪನೇ, ಇದು ಚೆನ್ನಾಗಿದೆ ನೋಡಿ, ನೋಡ್ತಾ ಇರ್ಬೋದು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಈ ಥರದ ನೀವು ಬಾಕ್ಸ್ ತಂದಿಟ್ಕೊಂಡ್ರೆ ನಿಮ್ಮ ಮನೆಗೂ ಆಗುತ್ತೆ. ಬೇಕಾದ್ರೆ ಅದನ್ನೇ ಯಾರಾದರೂ ಸೇಲ್ಗೆ ಒಂದೆರಡು ಕೊಟ್ಬಿಟ್ಟು ಒಂದು 50-50 ರೂಪಾಯಿನೇ ಸಿಕ್ಲಿ ಬಿಡಿ ಒಂದೊಂದಕ್ಕೆ.
ಸೇಲ್ಗೂ ಆಗುತ್ತೆ.
ಒಂದೆರಡರಿಂದ 50 ರೂಪಾಯಿ ಸಿಕ್ಕಿದ್ರು ನಿಮ್ಗೇನು ಲಾಸ್ ಆಗೋದಿಲ್ಲ. ಆ ಥರ ಮಾಡಿ TAILORING ಜೊತೆಗೆ ಈ ಥರ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡು ಇಂಪ್ರೂವ್ ಮಾಡ್ಕೊಳ್ಳಿ friends. Thank you for watching friends.